Hello guys, very good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಡೇ ಬೈ ಡೇ ರಿಕವರ್ ಆಗ್ತಾ ಇದ್ದೀನಿ. Welcome back to Lakshmi Lokesh YouTube channel guys. Guys, ಇವತ್ತು ಆ್ಯಕ್ಚುಲಿ ಸೊ ಮನೆ ಹತ್ರ ಪ್ಲಂಬಿಂಗ್ ಕೆಲಸ ಮತ್ತು ಎಲೆಕ್ಟ್ರಿಷಿಯನ್ ವರ್ಕು ಸ್ಟಾರ್ಟ್ ಆಗಿದೆ ಅಂತ ಹೇಳಿದೆ. ಪ್ಲಂಬಿಂಗ್ ಕೆಲಸ ಏನೇನಿದೆ, ಫುಲ್ ಎಂಟೈರ್ ಪೈಪಿಂಗ್ ಕೆಲಸ ನಿನ್ನೆ ಮುಗಿಸಿದ್ದಾರೆ. ಅಂದರೆ ಇವಾಗ ಕೊಳಾಯಿ ಹಾಕೋದು ಒಂದು ಬಿಟ್ಟು ಇನ್ನೆಲ್ಲ ಕೆಲಸನೂ ಮುಗಿಸಿದ್ದಾರೆ. ಸೊ ಬನ್ನಿ ಅಲ್ಲಿ ಹೋಗಿ ಏನೇನು ಕೆಲಸ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಹಾಗೆ ಇನ್ನು ಏನಿದ್ರು ಇನ್ನು ಸಣ್ಣ ಪುಟ್ಟದ ಕೆಲಸ ಒಂದು ಸ್ವಲ್ಪ ಸ್ವಲ್ಪ ಬಾಕಿ ಇದೆ, ಬಟ್ ಅದನ್ನೇ ತಡೆಯೋಕ್ಕಾಗ್ತಾಯಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಮನೆ ಕಟ್ಟೋರ್ದು ಎಷ್ಟು ಟ್ರಬಲ್ ಇರುತ್ತೆ ಅಂತ ಈಗ ನಿಜವಾಗ್ಲೂ ಗೊತ್ತಾಗ್ತಾಯಿದೆ ನನಗೆ. ನಾವೆಲ್ಲ ನಮ್ಮ ತಂದೆ ತಾಯಿ ಮನೆ ಕಟ್ಟಬೇಕಾದ್ರೆ ನಿಮಗೆಲ್ಲ ಗೊತ್ತಾಗಿದೆ, ಮಿಡಲ್ ಕ್ಲಾಸಲ್ಲಿ ಅವಾಗೆಲ್ಲ ಎಷ್ಟು ಕಷ್ಟ, ಇಷ್ಟು ಚಿಕ್ಕ ಮನೇಲಿದ್ದೀವಿ ನಾವು, ಬೇರೆಯವ್ರು ಹಾಗಿದ್ದಾರೆ ಹಿಂಗಿದ್ದಾರೆ ಅಂತ ಹೇಳ್ತಾ ಇದ್ವಿ. ಬಟ್ ಅವಾಗ ನಮಗೆ ಮೆಚುರಿಟಿ ಇರಲಿಲ್ಲ. ಹೌದು, ಇಷ್ಟು ದೊಡ್ಡ ಮನೆ ಅಂದರೆ ಇಷ್ಟು ಚಿಕ್ಕ ಮನೆ ಕಟ್ಟೋಕ್ಕೂ ಎಷ್ಟು ಕಷ್ಟ ಇದೆ ಆಗಿನ ಕಾಲದಲ್ಲಿ ಅಂತ. ಈಗ ಬರೀ ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಕಟ್ಟೋಷ್ಟೇ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ. ಇನ್ನು ನಾಳೆ ನಮ್ಮ ಮಕ್ಕಳು ಕೂಡ ನಮಗೆ ನೀವೇನು ಮಾಡಿದ್ದೀರ ಅನ್ನೋ ಕಾಲ ಬಂದುಬಿಡುತ್ತೆ. ಸೊ ಈಗಲೇ ಬಂದಿದೆ ಹಂಗೆಲ್ಲ ಕೇಳೋದಕ್ಕೆ. ಸೊ ಗೊತ್ತಾಗ್ತಿದೆ ಎಷ್ಟು ಇದೆ ಅಂತ. ಸಣ್ಣ ಪುಟ್ಟದ್ದು ಅಂತ ಹೇಳಿದ್ರೆ ಎಲೆಕ್ಟ್ರಿಷನ್ನು ಪ್ಲಂಬಿಂಗ್ ಕೆಲಸ ಮುಗಿದ್ರೆ ಇನ್ನು ಪೇಂಟಿಂಗ್ ಸ್ಟಾರ್ಟ್ ಆಗುತ್ತೆ. ಪೇಂಟಿಂಗ್ ಆದಮೇಲೆ ಇನ್ನು ಕಮೋಡ್ ತರೋದಿದೆ, ವಾಶ್ ಬೇಷನ್ ತರೋದಿದೆ, ಮತ್ತು ಮೀಟ್ರಿಗೆ ಮೀಟ್ರ್ ಬೋರ್ಡು ಮತ್ತು ಮೀಟ್ರಿಗೆ ಬುಕ್ ಮಾಡೋದಿದೆ. ಅದಾದಮೇಲೆ ಇನ್ನು ಸೈಡಲ್ಲಿ ಸ್ವಲ್ಪ ಚೇಂಬರ್ ಕಟ್ಕೋಬೇಕು, ಆ ಕೆಲಸ ಇದೆ. ವುಡ್ ವರ್ಕ್ ಕೆಲಸ ಪೆಂಡಿಂಗ್ ಇದೆ. ಯಪ್ಪಾ, ಆಗಿದೆ ಆಗಿದೆ ಅಂತ ಹೇಳಿದ್ರೆ ಆಗ್ತಾನೇ ಇಲ್ಲ. ಹೊಟ್ಟೆ ಹೇಳಬೇಕು ಅಂತ ಹೇಳಿದ್ರೆ ಟೋಟಲಾಗಿ ಪ್ಲಂಬಿಂಗ್ ಕೆಲಸ, ವೈರಿಂಗ್ ಸಾರಿ ಪೈಪಿಂಗ್ ಕೆಲಸ ಫುಲ್ಲು ಮುಗ್ದಿದೆ. ಸೊ ಮನೆ ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ ಯಾವ್ಯಾವ ಥರ ಇದೆ. ಅದರಲ್ಲೂ ಸ್ವಲ್ಪ ಕಿಡಿಗೇಡಿಗಳಿಗೆ ಹೊಟ್ಟೆ ಕಿಚ್ಚು ಜಾಸ್ತಿ ಆಗಿಬಿಟ್ಟಿದೆ. ಸೊ ನಮಗೆ ಕಷ್ಟ ನಮಗೆ ಗೊತ್ತಿದೆ, ನಾವು ಹೆಂಗೆ ಕಟ್ತಿದ್ದೀವಿ ಏನು ಅಂತ ಅಂದ್ಕೊಂಡವ್ರಿಗೆ ಏನು ಗೊತ್ತಿರುತ್ತಲ್ವ. ಸೊ ಬನ್ನಿ ಅಲ್ಲಿ ಹೋಗಿ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಇವತ್ತು ಆ್ಯಕ್ಚುಲಿ ಸೊ ಮನೇಲಿ ಏನೇನು ಕಸ ಇದೆ ಎಲ್ಲ ತೆಗೆದು ತೆಗೆದು ಮೇಲಿಂದ ಕೆಳಗಡೆ ಹಾಕ್ತಾಯಿದ್ದಾರೆ. ಯಾಕಂತ ಹೇಳಿದ್ರೆ ಇನ್ನೇನು ಎಲ್ಲ ಕೆಲಸ ಮುಗ್ದಿದೆ, ಅಂದರೆ ಕಸ ಇಡೋವಂಥ ನೆಸೆಸಿಟಿ ಏನಿಲ್ಲ ಈಗ. ಸೊ ನಾನು ಹೇಳ್ದಂಗೆ ಎಲೆಕ್ಟ್ರಿಷಿಯನ್ ಕೆಲಸನೂ ಕೂಡ ಸ್ಟಾರ್ಟ್ ಆಗಿದೆ, ಈಗ ನೀವು ನೋಡ್ತಿರ್ಬೋದು. ಆಗಲೇ ಪ್ಲಂಬಿಂಗ್ ಕೆಲಸನೂ ಕೂಡ ವೈರಿಂಗ್ದು ಸಾರಿ ಪೈಪಿಂದು ಕೆಲಸ ಫುಲ್ಲು ಎಲ್ಲ ಮುಗ್ದಿದೆ ಅಂತ ಹೇಳಿದೆ. ಇದೆಲ್ಲ ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ತೋರಿಸಿದ್ದೆ. ಸೊ ನೀರಿಗೆ ಏನೇನು ಸಪ್ಲೈ ಆಗುತ್ತೆ ಅದನ್ನೆಲ್ಲ ಹಾಕಿಬಿಟ್ಟಿದ್ರು. ಹಾಗೆ ಹಿಂದೆ ಇದೆಲ್ಲ ಹಾಕಿರಲಿಲ್ಲ. ಇದೆಲ್ಲ ಆ್ಯಕ್ಚುಲಿ ಇವಾಗ ವ್ಲಾಗ್ ಟೈಮ್ ಸ್ಟಾರ್ಟ್ ಮಾಡ್ತಿರೋ ಟೈಮ್ ಬಂದಿದ್ದು, ಆ್ಯಕ್ಚುಲಿ ನಿನ್ನೆ ಮಾಡಿದ್ದಿದ್ದು. ಸೊ ಐದು ಗಂಟೆಗೇ ಮುಗಿಸಿದ್ದೆ. ಇದೆಲ್ಲ ಈಗ ಹಾಕಿದ್ದಾರೆ. ಮೇಲ್ಗಡೆ ಮನೆಯಿಂದ ಫುಲ್ ಸಿಂಗಲ್ ಲೆಂತ್ ಪೈಪ್ ಇಳಿಸ್ಕೊಂಡು ಸೊ ನೀರಿಂದ ಮತ್ತು ಬಚ್ಚಲ ಮನೆಯದು ಚೇಂಬರ್ ಕನೆಕ್ಷನ್ ಎಲ್ಲ ಸಪ್ರೇಟಾಗಿ ಕೊಟ್ಕೊಂಡಿದ್ದಾರೆ. ನಾವು ಆ್ಯಕ್ಚುಲಿ ಚೇಂಬರ್ ಕಲೆಕ್ಷನ್ಸು ಸ್ವಲ್ಪ ಪೈಪ್ ದಪ್ಪನೇ ಇರಲಿ ಅಂತ ದಪ್ಪದ ಹಾಕ್ಸಿದ್ದೀವಿ. ಯಾಕೆಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಹಳ್ಳಿ ಕಡೆ ಎಲ್ಲ ಸೊ ಪದೇ ಪದೇ ಕೆಲಸದವ್ರೇನು ಸಿಗ್ತಿರಲ್ಲ ನಮಗೆ. ಸೊ ಹಾಗಾಗಿ ಮತ್ತೆ ಮತ್ತೆ ಮಾಡ್ಸೋದಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಅಷ್ಟೇ ದಪ್ಪ ಇದ್ದರೆ ಅಟ್ಲೀಸ್ಟ್ ಕಸ ಏನಾದರೂ ಇದ್ದರೆ ದಬ್ಬೆಲ್ಲಿ ನಾವೇ ಕ್ಲೀನ್ ಮಾಡ್ಕೊಬೋದು ಅನ್ನೋ ಉದ್ದೇಶದಿಂದ ತೆಗ್ಸಿ ದೊಡ್ಡದೇ ಹಾಕ್ಸ್ಕೊಂಡಿದ್ದೀನಿ ನಾನು ಪೈಪು. ಇನ್ನು ಈ ಕಡೆಯೂ ಅಷ್ಟೇ, ಕೆಳಗಡೆ ಮನೆ ಕಿಚನ್ನು ಸೂರ್ಯನ ಕಡೆ ಇರೋದ್ರಿಂದ ಸೊ ಅಲ್ಲಿಯೂ ಅಷ್ಟೇ ಈ ಕಡೆಯಿಂದ ಒಂದು ಲೆಂತ್ ಪೈಪ್ ಇದೆ, ಹಿಂದೆಗಡೆನೂ ಅಷ್ಟೇ, ಮೇಲ್ಗಡೆಯಿಂದನೂ ಅಷ್ಟೇ. ಜ ಕಿಚನ್ದಲ್ವ ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ಕಿಚನ್ದಾಗಿರೋದಕ್ಕೆ ಸ್ವಲ್ಪ ಪೈಪ್ ಚಿಕ್ಕದೇ ಇಕ್ಸಿದ್ದೀನಿ, ಅಂದರೆ ತೀರಾ ಚಿಕ್ಕದಲ್ಲ, ಅದು ನೀರಿಂದು ಮತ್ತು ವೆಸ್ಟ್ ರೂಮ್ದು ಮತ್ತು ವಾಶ್ರೂಮ್ ಇಂಡಿಯನ್ನು ಕಮೋಡ್ ಎರಡು ಎರಡೂ ಇದೆ ಅಲ್ವಾ, ಹಾಗಾಗಿ ಅದು ಸ್ವಲ್ಪ ಗಲೀಜು ಏನಾದರೂ ಕಟ್ಕೊಂಡ್ರೆ ಪದೇ ಪದೇ ಅದು ಅಸಹ್ಯ ಆಗುತ್ತಲ್ಲ, ಹಾಗಾಗಿ ಅದಕ್ಕಷ್ಟೇ ನಾನು ದೊಡ್ಡದು ಇಡ್ಸಿರೋದು. ಚೇಂಬರ್ ಕಲೆಕ್ಷನ್ಸ್ ಬಿಟ್ಟರೆ ಇನ್ನೆಲ್ಲ ಮಾಮೂಲಿ ಪೈಪೇ ಇಕ್ಸಿದ್ದೀನಿ. ಇನ್ನು ಮುಂದೆಗಡೆ ಎಲ್ಲ ಪ್ಲಾಸ್ಟಿಂಗ್ ಆಗಿದೆ. ಇದು ಆ್ಯಕ್ಚುಲಿ ಎದುರುಗಡೆ ಮನೆಯವ್ರದ್ದು ಕೂಡ ಕೆಲಸ ನಡೀತಾನೆ ಇದೆ, ಹಾಗಾಗಿ ಮನೆ ಮುಂದೆ ಸ್ವಲ್ಪ ಕಸ ಎಲ್ಲ ಇದೆ. ಇವಾಗೆಲ್ಲ ಕ್ಲೀನ್ ಮಾಡಿ ಇವತ್ತು ಆ್ಯಕ್ಚುಲಿ ಎರಡರಿಂದ ಮೂರು ಲೋಡು ಟ್ಯಾಕ್ಟ್ರನ್ನ ಗಲೀಜೆಲ್ಲ ತುಂಬಿ ಕಳಿಸಿದ್ದಾರೆ. ಇನ್ನು ಇದು ಸ್ಟೇರ್ ಕೇಸ್ದೆಲ್ಲ ಆಗಿತ್ತು, ಬಟ್ ಸೈಡಲ್ಲಿ ಪ್ಲಾಸ್ಟಿಂಗ್ ಮಾಡಿರಲಿಲ್ಲ, ಅದು ಗ್ರಿಲ್ ಆದಮೇಲೆ ಮಾಡೋಕ್ಕಾಗೋದು. ಇನ್ನು ಇವತ್ತಿಗೆ ಇದನ್ನು ಕೂಡ ಮುಗಿಸ್ತಾ ಇದ್ದಾರೆ, ಮೇಲ್ಗಡೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಸೊ ನೋಡ್ತಿರ್ಬೋದು ಇದೆಲ್ಲ ಇವಾಗ ಸೈಡಲ್ಲಿ ಏನು ಕಾಣಿಸ್ತಾ ಇದೆ ಅದು ಇವತ್ತು ಬೆಳಗ್ಗೆಯಿಂದ ಮಾಡ್ಕೊಂಬಂದಿರೋದು. ಸೊ ಇದು ಲಾಸ್ಟಲ್ಲೇ ಮಾಡ್ಕೊಂಬರೋದು, ಗ್ರಿಲ್ಲಿಂಗ್ ಎಲ್ಲ ಆದಮೇಲೆ. ಅದೊಂದು ಪೆಂಡಿಂಗ್ ಇತ್ತು ಪ್ಲಾಸ್ಟಿಂಗ್ ಕೆಲಸದಲ್ಲಿ, ಇವತ್ತಿಗೆ ಪ್ಲಾಸ್ಟಿಂಗ್ ಕೆಲಸ ಕಂಪ್ಲೀಟಾಗಿ ಮುಗ್ದಿದೆ. ಸೊ ತರ್ಡ್ ಫ್ಲೋರಿಂದನೂ ಫುಲ್ಲು ಮಾಡ್ಕೊಂಬಂದಿದ್ದಾರೆ, ಮೇಲಿಂದ ಕೆಳಗಿಳಿದಿದ್ದಾರೆ. ನೋಡ್ತಿರ್ಬೋದು ಏನೇನಾಗಿದೆ ಏನೇನಾಗಿಲ್ಲ ಅಂತ ಕಾಣಿಸ್ತಿದೆ ಅನಿಸುತ್ತೆ. ಅದರಲ್ಲೂ ಕೆಲವು ಜನ ಇದ್ದಾರಪ್ಪ. ಸೊ ಒಬ್ಬರು ಮನೆ ಕಟ್ಟಬೇಕಾದ್ರೆ ಅದು ಎಷ್ಟು ಕಷ್ಟದಿಂದ ಕಟ್ಟಿರ್ತೀವಿ ಅನ್ನೋದು ಅವರಿಗಷ್ಟೇ ಅದು ಅನುಭವ ಇರುತ್ತೆ. ಅದನ್ನು ಕೆಲವರು ಕೀಳಾಗೂ ಕೂಡ ಮಾತಾಡ್ತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಯಾಕೆಂತ ಹೇಳಿದ್ರೆ ಎಲ್ಲಿವರೆಗೂ ಮನುಷ್ಯ ಕುಗ್ಗೋವರೆಗೂ ಕುಗ್ಗುತ್ತಾ ಇರ್ತಾನೋ ಅಲ್ಲಿವರೆಗೂ ಕುಗ್ಗಿಸೋರು ಇದ್ದೇ ಇರ್ತಾರೆ ಅಂತ ನನಗೆ ನಮ್ಮಮ್ಮ ಹೇಳ್ತಾ ಇದ್ದಿದ್ದ ಮಾತೇ ನಿಜ ಆಗಿದೆ. ಅದಕ್ಕೆ ನಾನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇನ್ನು ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ ನೋಡ್ತಿರ್ಬೋದು, ಎಲ್ಲ ಒಂದು ಕಡೆ ವುಡ್ಡೆಲ್ಲ ಕಸ ಮೇಲ್ಮೇಲಕ್ಕೆ ಗೂಡಿಸ್ಕೊಂಡು ಒಂದು ಕಡೆ ಗುಡ್ಡೆ ಹಾಕಿದ್ದಾರೆ. ಈಗೆಲ್ಲ ಒಂದು ಸೈಡಿಗಿಟ್ಟು ಅದನ್ನು ಕೂಡ ಕ್ಲಿಯರ್ ಮಾಡಬೇಕು. ಲೋಕಿ ಲೋಕಿ ಅಮ್ಮ ಪಾಪ ಇಬ್ಬರು ಮಾಡ್ತಾಯಿದ್ದಾರೆ. ಈ ವಿಷಯದಲ್ಲಿ ನಾನಂತೂ ನಮ್ಮಮ್ಮಂಗೆ ಎಷ್ಟು thanks ಹೇಳಿದ್ರೂ ಕೂಡ ಸಾಲಲ್ಲ. ಕೆಲವ್ರು ಹೇಳ್ತಾರೆ ಯಾವಾಗಲೂ ಏನು ಎಲ್ಲ ನಿಮ್ಮ ತಾಯಿ ಬಗ್ಗೆನೇ ಹೇಳ್ತಾ ಇರ್ತೀರಾ ಅಂತ. ಅದು ಗೈಸ್ ಅಂದ್ಕೋಬೋದು, ಬಟ್ ನಾನು ಹೇಳ್ತಾ ಇರೋದು ನಿಜವಾಗ್ಲೂ ಬೈ ಟ್ರೂಲಿ ಹೇಳ್ತಾ ಇದ್ದೀನಿ. ನನಗಾಗ್ತಾ ಇರೋದು ನನ್ನ ಫ್ಯಾಮಿಲಿ ಅಷ್ಟೇ. ಅಷ್ಟು ಸಪೋರ್ಟಿವ್ ಆಗಿರ್ತಾರೆ. ನಾನಂತೂ ಯಾವುದಕ್ಕೂ ಏನೂ ಟೆನ್ಷನ್ ತೊಗೊಳ್ತಾ ಇಲ್ಲ, ಅಷ್ಟು ಕ್ಲಿಯರಾಗಿ ಕಾಮಾಗಿ ಮಾಡಿಸ್ತಾ ಇರೋದು ಅಂದರೆ ನನ್ನ ಫ್ಯಾಮಿಲಿ ಅಷ್ಟೇ. ಇನ್ನು ವೈರಿಂಗು ಕೂಡ ಎಳ್ದಿದ್ದಾರೆ, ಟಿ ವಿ ಸ್ಟ್ಯಾಂಡ್ ಕನೆಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಹೇಳಿದ್ದೀನಿ. ಇನ್ನೇನಿದ್ರು ಸಣ್ಣ ಪುಟ್ಟದ ಕೆಲಸ ಅಷ್ಟೇ ಬಾಕಿ ಇರೋದು.
ಮೇಲ್ಗಡೆ ಹಾಗೆ ಪೇಂಟ್ ಕೂಡ ಮಾಡ್ತಿದ್ದಾರೆ, ನೀವು ನೋಡ್ತಿರ್ಬೋದು. ಪೇಂಟೆಲ್ಲ ಎರಡು ಸೆಕೆಂಡ್ ಕೋಟ್ ಲಪ ಹೊಡಿತಾ ಇದ್ದಾರೆ. ಸೊ ನಾವು ಫಸ್ಟ್ ತಂದಿದ್ದು ಏಷ್ಯನ್ ತಂದಿದ್ದು, ಅದೇನೋ ಗೊತ್ತಿಲ್ಲ, ಆಮೇಲೆ ಅವರು ಏಷ್ಯನ್ ಬೇಡ ಬರ್ಜರ್ ತಂದ್ಕೊಡಿ ಅಂತ ಹೇಳಿದ್ರು. ಇವಾಗ ನೀವು ಅಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ ಅಂತ ಅಂದ್ಕೊತೀನಿ. ಸೆಕೆಂಡ್ ಬಕೆಟ್ ಅವ್ರಿಗೆ ತಂದು ಕೊಟ್ಟಿರೋದು ಬರ್ಜರು. ಸೊ ಯಾರಾದರೂ ಪೇಂಟ್ ನೋಡೋರಿದ್ದರೆ, ವ್ಲಾಗ್ ನೋಡ್ತಿದ್ರೆ ನನಗೆ ಸಜೆಷನ್ ಕೊಡಿ, ಅದು ಚೆನ್ನಾಗಿದೆಯಾ ಏನು ಅಂತ. ಫಸ್ಟೆಲ್ಲ ಏಷ್ಯನ್ನೇ ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಆಗಿರೋದು, ಟಾಪ್ ಫ್ಲೋರ್ ಮಾತ್ರ ಬರ್ಜರ್ ತೊಗೊಂಡಿದ್ದಾರೆ. ಇನ್ನು ಮೇಲ್ಗಡೆ ಆಗಲಿ ನಿಮಗೆ ತೋರಿಸ್ತೀನಿ ನೋಡಿ. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಯಾವುದು ಸೋಲಾರ್ ಹಾಕ್ಸೋದಕ್ಕೆ ಸ್ಟ್ಯಾಂಡ್ ತಂದಿದ್ದಾರೆ ಮತ್ತು ಶೀಟ್ ಹಾಕಿಸ್ಬೇಕು ಅಂತ. ಈಗ ಮೇಲ್ಗಡೆ ಕಂಪ್ಲೀಟ್ ಫುಲ್ ಕವರ್ ಆಗಿದೆ, ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ನನಗಂತೂ ಮೇಲೆ ಬರೀ ವ್ಲಾಗ್ಸ್ ಅಷ್ಟೇ ನೋಡ್ತಾ ಇರೋದು, ನಾನು ಹತ್ತಂಗಿಲ್ವಲ್ಲ, ಹಾಗಾಗಿ ನಾನು ಕೂಡ ಹೋಗಿಲ್ಲ. ಹೋದಾಗ ಹೆಂಗೆ ಕಾಣಿಸ್ತಿದೆ ಏನು ಅಂತ ನಿಜ ಅದನ್ನು ನೋಡೋದೇ ಒಂಥರ ಖುಷಿ. ಸೊ ಇದು ಅಷ್ಟೇ, ಇದು ಕೆಳಗಡೆ ಮನೆ ವಾಶ್ರೂಮ್ದು ಕನೆಕ್ಷನ್ಸು ಮತ್ತು ನೀರಿನ ಕನೆಕ್ಷನು ಎಲ್ಲ ಕಂಪ್ಲೀಟ್ ಮುಗ್ದಿದೆ. ಈಗ ನೀವು ನೋಡ್ತಿರ್ಬೋದು ಎಲ್ಲ ಇಲ್ಲಿ ಸ್ಟಾಪ್ ಮಾಡಿ ನಿಲ್ಲಿಸಿದ್ದಾರೆ. ಮೇಲ್ಗಡೆ ಸೋಲಾರು ಮತ್ತು ಮಳೆ ಬಂದರೆ ನೀರು ಹೋಗೋದಕ್ಕೆ ಪೈಪು ಅದು ಕೊಟ್ಟಿದ್ದಾರೆ ನೋಡಿ. ಇವಾಗ ಕಾಣಿಸ್ತಾ ಇದೆ ನಿಮಗೆ ಅನಿಸುತ್ತೆ. ಇದು ಫುಲ್ಲು ಈ ಥರ ಶೀಟ್ ಹಾಕ್ಸಿದ್ದಾರೆ. ಈ ಶೀಟ್ ಹಾಕ್ಸೋಕ್ಕೆ ಒಟ್ಟು ಖರ್ಚಾಗಿರೋದು ನಮಗೆ ಸೊ ಕಂಬಿಗೆ ನಲ್ವತ್ತು ಸಾವಿರ ಆಗಿದೆ. ಆಮೇಲೆ ಶೀಟಿಗೆ ಅದು ಸ್ಕ್ವೇರ್ ಫೀಟಲ್ಲೇ ಇದು ತಂದಿರೋದು. ಸೊ ಶೀಟಿಗೆ ಒಂದು ಇಪ್ಪತ್ತೈದು ಸಾವಿರ ಆಗಿದೆ. ಒಟ್ಟು ಎಲ್ಲ ಸೇರಿ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ, ಇನ್ಕ್ಲೂಡಿಂಗ್ ಅವ್ರಿಗೆ ಕೊಡೋದನ್ನು ಸೇರಿ. ಸೊ ಮೇಲ್ಗಡೆ ಎಲ್ಲ ಇವತ್ತು ನೀಟಾಗೆಲ್ಲ ಒಡೆದು ಹಾಕಿದ್ದಾರೆ. ಇನ್ನೂ ಮೇಲೆ ಕ್ಲೀನ್ ಮಾಡಿಲ್ಲ, ಅದು ಕೂಡ ಮಾಡೋದಿದೆ. ಈಗ ಮೇಲಿಂದ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಆ ಕಡೆ ಅದು stair case. So stair case ಹತ್ರ ಒಂದು ಮೋಲ್ಡ್ ಹಾಕಿಸ್ತಾ ಇದ್ದೀವಿ, ಅಂದರೆ ಅಲ್ಲಿಗೊಂದು ಸೋಲಾರ್ ಕನೆಕ್ಷನ್ನು, ಮತ್ತು ಈ ಕಡೆ ರೂಮ್ ಮೇಲೆ ಒಂದು ಸೋಲಾರು. ಈ ಶೀಟ್ ಏನು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಸೊ ಈ ಶೀಟ್ ಮೇಲೆ ಒಂದು ಸೋಲಾರ್ ಬರುತ್ತೆ. ಮೂರು ಮನೆಗೂ ಮೂರು ಸೋಲಾರು. ಸೊ ಸಪ್ ಸಪ್ರೇಟಾಗಿರಲಿ ಅಂತಲೇ ಎಲ್ರದನ್ನು ಕೂಡ ಹಾಕ್ಸಿರೋದು, ನೋಡ್ತಿರ್ತೀರ ಅಂದ್ಕೊಂಡಿದ್ದೀನಿ. ಎರಡು, ಒಂದು ಸ್ಟೇರ್ ಕೇಸ್ ಮೋಲ್ಡ್ ಮೇಲೆ, ಇನ್ನೊಂದು ರೂಮ್ ಮೋಲ್ಡ್ ಮೇಲೆ ಈ ಥರ ಆಗಿದೆ. ಆ್ಯಕ್ಚುಲಿ ಈಗ ಸ್ಟೇರ್ ಕೇಸ್ದು ಮತ್ತು ರೂಮ್ ಮೇಲೆ ಮಾತ್ರ ಬಂದಿದೆ. ಈ ಶೀಟ್ ಮೇಲೆ ಹಾಕೋದು ಈಗ ಇನ್ನೇನು ನಾಳೆ ನಾಡಿದ್ರಲ್ಲಿ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ತಂದು ಕೊಟ್ಬಿಟ್ರೆ ಕಂಪ್ಲೀಟ್ ಪೈಪಿಂಗ್ ಕೆಲಸ ಮುಗ್ದಿದೆ. ಸೊ ಒಂದು ಕಡೆ ಖುಷಿನೂ ಇದೆ, ಒಂದು ಕಡೆ ದುಃಖನೂ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಅದೇ ನಾನು ಆಗಲೇ ಹೇಳ್ದಂಗೆ ಅವ್ರವ್ರಿಗೆ ಗೊತ್ತಿರುತ್ತೆ ಅವ್ರವ್ರ ಕಷ್ಟ, ಎಷ್ಟು ಸ್ಟ್ರಗಲ್ ಪಟ್ಟು ನಾವು ಮಾಡ್ಕೊತಾ ಇರ್ತೀವಿ ಅಂತ ಹೇಳಿ. ಆ ಮಾತಾಡೋ ಜನ ಅಂತೂ ಅದು ಯಾವ ಥರ ಮಾತಾಡ್ತಾರೆ ಅನ್ನೋದೇ ನನಗಂತೂ ಅರ್ಥ ಆಗಲ್ಲ. ಬಟ್ ಇರಲಿ, ಅವ್ರು ಆಡೋದು ನಮಗೊಂದು ವಿಶಸ್ ಥರ ಅಂದ್ಕೊತೀನಿ. ಇದು ನೋಡಿ ಫುಲ್ಲು ಮಳೆ ಬಂದರೆ ನೀರು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲೂ ಕೂಡ ಮೋಲ್ಡ್ ಹಾಕ್ಸಿದ್ದೀನಿ. ಸೊ finally ಔಟ್ಲುಕ್ ಈ ಥರ ಕಾಣಿಸ್ತಾ ಇದೆ, ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಹಾಗೆ ಸೀಟ್ ಮೇಲೆ ಏಣಿ ಸೋಲಾರ್ ಸ್ಟ್ಯಾಂಡ್ ಅಲ್ಲಿಗೂ ಕೂಡ ಒಂದು ಬಂದಮೇಲೆ ನಿಮಗೆ ತಿಳಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಏನು ಅಂತ. ನಾನು ಕೂಡ ಮನೆ ಹತ್ರ ಹೋಗಿ ಫುಲ್ಲು ವೀಡಿಯೋಸ್ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆಗ್ತಾನೇ ಇಲ್ಲ. ಇನ್ನೇನು ನೆಕ್ಸ್ಟ್ ವೀಕ್ ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಓಡಾಡ್ಬೋದು ಅಂತ ಹೇಳಿದ್ರೆ ಖಂಡಿತ ಮನೆ ಹತ್ರ ಹೋಗಿ ಲೈವ್ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you all.